ಸರ್, ಬ್ಯಾಂಗ್ಳೂರಲ್ಲಿ ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡ್ತಾಯಿದ್ದೀರಾ, ಸ್ವಿಗ್ಗಿ ಝೊಮ್ಯಾಟೊ ಮಾಡ್ತಾಯಿದ್ದೀರಾ, ಇಲ್ಲ ಯಾವ್ದಾದ್ರು ಒಂದು ಚಿಕ್ಕ ಪುಟ್ಟ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾಯಿದ್ದೀರಾ, ಎಷ್ಟು ದಿನ ಅಂತ ಬಾಡಿಗೆ ಮನೇಲಿ ಇರ್ತೀರಿ ಸರ್? ಬನ್ನಿ ಸರ್, ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನಿಮ್ಮ ಬಜೆಟಿಗೆ ಸೈಟ್ ಕೊಡ್ತಾ ಇದ್ದೀವಿ ಸರ್. ಬೆಂಗಳೂರಲ್ಲಿ DC conversion property 6.5 ಲಕ್ಷಕ್ಕೆ ಯಾರು ಕೊಡ್ತಾ ಇದ್ದಾರೆ ಸರ್? ನಾವು ಕೊಡ್ತಾಯಿದ್ದೀವಿ, ಬನ್ನಿ. ಅದ್ರ ಮೇಲೆ 1 ರೂಪಾಯಿನೂ ಸೈಟಿಗೆ ಎಕ್ಸ್ಟ್ರಾ ಬೇಡ ಸರ್. ತುಮಕೂರು ರೋಡಲ್ಲಿ ಸೈಟ್ ನೋಡ್ತಾ ಇದ್ದೀರಾ, ಮಾಗಡಿ ರೋಡಲ್ಲಿ ಸೈಟ್ ನೋಡ್ತಾ ಇದ್ದೀರಾ, ಹಾಸನ ಹೈವೇ ಸೈಟ್ ನೋಡ್ತಾ ಇದ್ದೀರಾ, ಮೂರಕ್ಕೂ ಹೊಂದ್ಕೊಳ್ಳೋ ಹಾಗೆ ಬೆಂಗಳೂರು ಹತ್ರದಲ್ಲಿ ಮಾಡಿರ್ತಕ್ಕಂಥ ಲೇಔಟ್ ಸರ್ ಇದು. ಅದರಲ್ಲೂ ಕೂಡ ಫುಲ್ಲಿ ಡೆವಲಪ್ಡ್. ನಮಸ್ಕಾರ ವೀಕ್ಷಕರೇ, ನನ್ನ ಹೆಸರು ನವೀನ್ ಅಂತ, Hasanamba developers and promoters MD ಮಾತಾಡ್ತಾ ಇರೋದು. ಇದು ಬಂದ್ಬಿಟ್ಟು ನಾವು ಈಗ ಹೊಸ್ದಾಗಿ ಮಾಡಿರೋಂಥ ಲೇಔಟ್ ಇದು. ಇದು ನಿಮಗೆ ಎಲ್ಲದಕ್ಕೂ ಮೇನ್ ಲೊಕೇಶನ್, ಪ್ರೈಮ್ ಲೊಕೇಶನ್ ಅಂತ ಹೇಳಿ ಕರಿಬೋದು. ಯಾಕಂದರೆ ಇದು ನೆಲಮಂಗ್ಲ ರೋಡ್ ಆಗಿರ್ಬೋದು, ನೆಲಮಂಗ್ಲ ಹೈವೇ ಆಗಿರ್ಬೋದು, ಮತ್ತು ಮಾಗಡಿ ಹೈವೇ ಆಗಿರ್ಬೋದು, ಮತ್ತು ಹಾಸನ ಹೈವೇ ಇರ್ಬೋದು, ಮೂರಕ್ಕೂ ಕೂಡ ಸೆಂಟ್ರಲ್ಲಿ ಇರೋಂಥ ಜಾಗ ಇದು. ತುಂಬ ಚೆನ್ನಾಗಿ ಡೆವಲಪ್ಮೆಂಟ್ ಕೂಡ ಮಾಡಿದ್ವಿ ಮತ್ತು ಅತಿ ಕಡಿಮೆ ಬೆಲೆಯಲ್ಲಿ ಸೈಟ್ ಕೊಡ್ತಾ ಇದ್ದೀವಿ. ಹಾಸನಾಂಬ ಡೆವಲಪರ್ಸ್ ಆ್ಯಂಡ್ ಪ್ರಮೋಟರ್ಸ್ದು ಮೇನ್ ಉದ್ದೇಶ ಏನು ಅಂದರೆ, ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ಮತ್ತು ಅದಕ್ಕಿಂತ ಕೆಳವರ್ಗದವರು ಎಲ್ಲರೂ ಕೂಡ ಬ್ಯಾಂಗ್ಳೂರಲ್ಲಿ ಒಂದು ಸೈಟ್ ಮಾಡಿಕೊಳ್ಳಿ ಅಂತ ಪ್ಲ್ಯಾನ್ ಮಾಡಿಬಿಟ್ಟು ನಾವು ಕಂಪ್ನಿ ಸ್ಟಾರ್ಟ್ ಮಾಡಿದ್ದೀವಿ. ಅದೇ ರೀತಿ ಲೇಔಟ್ಗಳನ್ನ ಮಾಡಿಕೊಂಡು ಗ್ರಾಹಕರಿಗೆ ಕೊಡ್ತಾ ಬರ್ತಾ ಇದ್ದೀವಿ.
ಸರ್, ಇಲ್ಲಿ ಫೆಸಿಲಿಟೀಸ್ ಏನೇನಿದೆ?
ಸರ್, ಇಲ್ಲಿ ಬಂದ್ಬಿಟ್ಟು ಯಾರೇ ಆದ್ರೂ ಕೂಡ ಒಂದು ಬಂದು ಇಲ್ಲಿ ಮನೆ ಕಟ್ಕೊಂಡು ವಾಸ ಮಾಡೋಕ್ಕೆ ಒಂದು ಮೇನ್ ಅಮ್ಯುನಿಟೀಸ್ ಅಂತ ನಾವೇನು ಮೂಲಭೂತ ಸೌಕರ್ಯಗಳು ಅಂತ ಏನು ಕರಿತೀವಿ, ಇಂಡಿವಿಜುವಲ್ ವಾಟರ್ ಕನೆಕ್ಷನ್ ಆಗಿರ್ಬೋದು, ಸ್ಯಾನಿಟರಿ ಕನೆಕ್ಷನ್ ಆಗಿರ್ಬೋದು, ಎಲೆಕ್ಟ್ರಿಕ್ ಪೋಲ್ ಆಗಿರ್ಬೋದು, ಎಲೆಕ್ಟ್ರಿಕ್ ಲೈನ್ ಆಗಿರ್ಬೋದು, ಮತ್ತು ರೋಡ್ಸ್ ಆಗಿರ್ಬೋದು, ಎಲ್ಲ ಪ್ರತಿಯೊಂದನ್ನು ಕೂಡ ಡೆವಲಪ್ಮೆಂಟ್ ಮಾಡಿದ್ದೀವಿ. ಆಮೇಲೆ ಮೇಯ್ನ್ ಏನು ನಾವು ಡೆವಲಪ್ಮೆಂಟ್ಸ್ ಅಂತ ಹೇಳಿ ಕರಿತೀವಿ, ಯಾಕಂದರೆ ಯಾವುದೇ ಗ್ರಾಹಕರು ಬಂದು ಒಂದು ಸೈಟ್ ಪರ್ಚೇಸ್ ಮಾಡಬೇಕು ಅಂದ್ರೂ ಎಲ್ಲ ಥರ ಉದ್ದೇಶನೂ ಕೂಡ ಅವ್ರಿಗೆ ಇರ್ತದೆ. ಒಂದು ನಾನು ಹೋಗಿ ಅಲ್ಲಿ ಸೈಟ್ ತೊಗೊಂಡ್ರೆ ನಾನು ಮನೆ ಕಟ್ಕೊಂಡು ವಾಸ ಮಾಡ್ಬೋದಾ, ಇಲ್ಲಾಂದರೆ ಹೋಗ್ಬಿಟ್ಟು ನಾನು ಅಲ್ಲಿ ಸೈಟ್ ಏನಾರು ಪರ್ಚೇಸ್ ಮಾಡಿದ್ರೆ ಇನ್ ಕೇಸ್ ನನ್ನ ಫ್ಯೂಚರ್ಗೆ ರೀಸೇಲ್ ಮಾಡ್ಕೊಂಡು ನಂಗೆ ಒಳ್ಳೆ ಪ್ರಾಫಿಟ್ ಸಿಗ್ಬೋದಾ ಅನ್ನೋ ಎಲ್ಲ ಯೋಚನೆ ನೋಡ್ತಾರೆ. ನಮ್ಮ ಲೇಔಟಿನ ವಿಶೇಷತೆ ಏನಂದರೆ, ನಿಮಗೆ ನಾವು ಎಲ್ಲೋ ಊರಿಂದ ದೂರದಲ್ಲಾಗಿರ್ಬೋದು ಮತ್ತು ಎಲ್ಲೋ ಮನೆಗಳಿಲ್ದಿರೋ ಜಾಗದಲ್ಲಿರ್ಬೋದು ಲೇಔಟ್ನ ಮಾಡಿಲ್ಲ. ನಾವು ಮಾಡಿರೋಂಥದ್ದು ಅಟ್ಯಾಚ್ ಟು ವಿಲೇಜು. ಆಲ್ರೆಡಿ ಜನ ಇಲ್ಲೆಲ್ಲ ಮನೆ ಕಟ್ಕೊಂಡು ವಾಸ ಇದ್ದಾರೆ. ಸೊ ಯಾರು ಗ್ರಾಹಕರು ಬಂದು ಪ್ರಾಪರ್ಟಿ ವಿಸಿಟ್ ಮಾಡಿ ನೋಡಿದ್ರೆ ಅವರು ಕೂಡ ಗೊತ್ತಾಗುತ್ತೆ ಊರು ಎಲ್ಲಿದೆ, ಮನೆಗಳೆಲ್ಲಿದೆ ಅಂತ. ಇಲ್ಲಿ ನೀವೇನಾರು ಬಂದು ಏನಾರ ನೀವು ಮನೆ ಕಟ್ಕೊಂಡು ವಾಸ ಮಾಡ್ತೀನಿ ಅಂದ್ರೂ ಕೂಡ ಆರಾಮಾಗಿ ಇಲ್ಲಿ ನೀವು ಮನೆ ಕಟ್ಕೊಂಡು ವಾಸ ಮಾಡ್ಬೋದು. ಸರ್, ನಾವೇನಂದರೆ ನಾವೇ ಜಾಗನ ಪರ್ಚೇಸ್ ಮಾಡ್ತೀವಿ, ನಾವೇ ಲೇಔಟ್ಗಳನ್ನ ಮಾಡ್ತೀವಿ, ನಾವೇ ಸೇಲ್ ಮಾಡ್ತೀವಿ. ಇಲ್ಲಿ ನಿಮಗೆ ಮಿಡಲಲ್ಲಿ ಯಾರೂ ಇರಲ್ಲ. ಸೊ ಹಂಗಾಗಿ ನಿಮಗೆ ನಮ್ಮದು ಪ್ರೈಸು ನಿಮ್ದು ಏನೇ ಇತ್ತು ಅಂದರೂ ನಿಮಗೆ ತುಂಬ ಕಾಂಪಿಟೇಟಿವ್ ಆಗಿರುತ್ತೆ. ಈ 6.5 ಲಕ್ಷಕ್ಕೆ ನಾವು DC conversion property ಕೊಡ್ತಾ ಇರೋಂಥದ್ದು, ಓಕೆನಾ? 6.5 ಲಕ್ಷಕ್ಕೆ ಆಫ್ ಸೈಟ್ ಕೊಡ್ತಾ ಇದ್ದೀವಿ. ನೀವು ಈ ಸರೌಂಡಿಂಗ್ಸು ನಾವೇನು ಲೇಔಟ್ ಮಾಡಿದ್ದೀವಿ, ಈ ಸರೌಂಡಿಂಗ್ಸು ನೀವು ಎಲ್ಲೇ ನೋಡಿದ್ರೂ ಕೂಡ ನಮ್ಮ ಪ್ರೈಸಿಗೆ ನಿಮಗೆ off site DC conversion property ನಿಮಗೆ ಎಲ್ಲೂ ಸಿಗಲ್ಲ.
ಅಂದರೆ ಇದು ಮಿಡಲ್ ಮಧ್ಯವರ್ತಿಗಳು ಇಲ್ಲ ಅನ್ನೋದಕ್ಕೋಸ್ಕರ ಇಷ್ಟು ಕಡಿಮೆ ಸಿಗ್ತಾ ಇದೆ ಗ್ರಾಹಕರಿಗೆ.
ಸರ್ ಹೌದು, ಯಾಕಂದರೆ ನಾವು ಅವಾಗಲೇ ಹೇಳ್ದಂಗೆ ನಾವೇ ಜಾಗನ ಪರ್ಚೇಸ್ ಮಾಡಿ ನಾವೇ ಸೇಲ್ ಮಾಡೋದ್ರಿಂದ, ನಾವು ಕೂಡ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬೆಳೆದು ಬಂದಿರೋದ್ರಿಂದ ನಾವು ಜಾಸ್ತಿ ಪ್ರಾಫಿಟ್ ಅಂತ ಏನ್ಬಿಟ್ಟು ನಾವು ಎಕ್ಸ್ಪೆಕ್ಟ್ ಮಾಡಲ್ಲ, ಓಕೆನಾ? ಒಂದು ಸೈಟ್ ಕೊಡ್ತಾ ಇದೀವಿ ಅಂದರೆ ಇನ್ನೊಂದು 2 ವರ್ಷ, 3 ವರ್ಷ, 4 ವರ್ಷ ಬಿಟ್ಟರೂ ಕೂಡ ಗ್ರಾಹಕರಿಗೆ ನಾವು ಅಲ್ಲಿ ಸೈಟ್ ತೊಗೊಂಡಿದ್ದಕ್ಕೆ ನಮಗೆ ತುಂಬ ಪ್ರಾಫಿಟ್ ಆಯಿತು ಅಂತ ಅನ್ನಿಸ್ಬೇಕು, ಅಂಥ ಬೆಲೆಗೆ ಕೊಡ್ತಾ ಇರ್ತೀವಿ. ಪ್ರೆಸೆಂಟು ನಮ್ಮಲ್ಲಿ ಬಂದ್ಬಿಟ್ಟು ಯಾರು ಸೈಟ್ ಪರ್ಚೇಸ್ ಮಾಡ್ತಾರೆ, ಸರೌಂಡಿಂಗ್ಸು ನಿಯರ್ ಒಂದು ಹಾಫ್ ಸೈಟಿಗೆ ಮಿನಿಮಮ್ ಏನಿಲ್ಲ ಅಂದ್ರೂ 1 ಲಕ್ಷ ಕಮ್ಮಿಗೆ ನಾವು ಸೈಟ್ ಕೊಡ್ತಾ ಇರೋದು.
ಸರ್,
ಎಲ್ಲ ಗ್ರಾಹಕರು ಯೋಚನೆ ಮಾಡ್ತಿರ್ತಾರೆ, ಓಕೆ ಕಡಿಮೆ ಬೆಲೆಯಲ್ಲಿ ಸೈಟ್ ಕೊಡ್ತಾರೆ, ಡಾಕ್ಯುಮೆಂಟ್ ಯಾವ ಥರ ಇದೆ ಸರ್? ನಿಮಗೆ ಡಾಕ್ಯುಮೆಂಟ್ ಬಗ್ಗೆ ಏನಾರು ಡೌಟ್ ಇದ್ದರೆ ನಾವು ಪ್ರತಿಯೊಂದನ್ನು ಕೂಡ ಲೀಗಲ್ ತೊಗೊಂಡಿರ್ತೀವಿ. ನೀವು ಒಂದು ಸಲ ಬನ್ನಿ, ಪ್ರಾಪರ್ಟಿ ವಿಸಿಟ್ ಮಾಡಿ, ನಿಮಗೆ ಓಕೆ ಆಯ್ತಂದರೆ ಕೇವಲ 10,000 ರೂಪಾಯಿ ಕೊಡಿ. ನೀವು ಯಾವ ಸೈಟ್ ನೋಡಿರ್ತೀರ ಆ ಸೈಟ್ ನಾನು ಒಂದು ವಾರ ಹೋಲ್ಡ್ ಮಾಡ್ತೀನಿ, ಓಕೆನಾ? ಡಾಕ್ಯುಮೆಂಟ್ ತೊಗೊಂಡೋಗಿ ನೀವು ಯಾವ ಲಾಯರ್ಗಾರು ಕೊಡಿ, ವೆರಿಫಿಕೇಷನ್ ಮಾಡಿಸ್ಕೊಡಿ. ಕ್ಲಿಯರ್ ಆಯಿತಾ ಸರ್, ಡೈರೆಕ್ಟ್ ಬನ್ನಿ ಸರ್. ಡೈರೆಕ್ಟ್ ಬಂದು ನೀವು ಡೈರೆಕ್ಟ್ ರಿಜಿಸ್ಟ್ರೇಷನ್ಗೆ ಹೋಗ್ತೀರಾ, 100% ರೆಡಿ ಟು ರಿಜಿಸ್ಟ್ರೇಷನ್ಗೆ ರೆಡಿ ಇರ್ತಕ್ಕಂಥ ಜಾಗ ಇದು. ನಿಮ್ಮಲ್ಲಿ ಫುಲ್ ಅಮೌಂಟು ರೆಡಿ ಇಲ್ಲ ಅಂದ್ರೂ ಕೂಡ ಬರೀ 60% ಕೊಡ್ತೀರಾ, ನಾನು ರಿಜಿಸ್ಟರ್ ಮಾಡ್ಕೊಡ್ತೀನಿ. ಮಿಕ್ಕಿದ್ದಕ್ಕೆ ನಿಮಗೆ 2 ಮಂತ್ಸ್ ಟೈಮ್ ಬೇಕಾ ಕೊಡ್ತೀವಿ, ಇಲ್ಲ 70% ಕೊಡ್ತೀರಾ ರಿಜಿಸ್ಟರ್ ಮಾಡ್ಕೊಡ್ತೀವಿ, ಮಿಕ್ಕಿದ್ದಕ್ಕೆ 3 ಮಂತ್ಸ್ ಟೈಮ್ ಬೇಕಾ ಕೊಡ್ತೀವಿ. ನಮ್ಮ ಇಂಟೆನ್ಷನ್ ಏನು ಅಂದರೆ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಯಾರು ಇರ್ಬೋದು, ಮತ್ತು ಒಂದು ಕಷ್ಟಪಡ್ತಿರೋರು, ಎಷ್ಟೋ ವರ್ಷಗಳಿಂದ ಆಸೆ ಇಟ್ಕೊಂಡು ಸೈಟ್ ಪರ್ಚೇಸ್ ಮಾಡಬೇಕು ಅಂದ್ಕೊಂಡಿರೋರು ಪ್ರತಿಯೊಬ್ಬರೂ ಕೂಡ ಸೈಟ್ ತೊಗೊಬೇಕು. ಆ ಇಂಟೆನ್ಷನೇ ಸರ್ ನಮ್ದು. ಸರ್, ಇದು ಎಕ್ಸಾಕ್ಟ್ ಲೊಕೇಶನ್ ಬಂದ್ಬಿಟ್ಟು ನಿಮಗೆ ಬೋಳ್ಮಾರ್ನಹಳ್ಳಿ ಅಂತ ವಿಲೇಜು, ಸೊಂಡೆಕೊಪ್ಪಯಿಂದ ಟುವರ್ಡ್ಸ್ ಹಾಸನ್ ರೋಡಿಗೆ ಕನೆಕ್ಟ್ ಆಗೋ ರೋಡಲ್ಲಿ ನೀವು ಜಸ್ಟ್ 1.5 ಇಂದ 2 ಕಿಲೋಮೀಟರ್ಸ್ ಬಂದರೆ ನಿಮಗೆ ಬೋರ್ಮಹಳ್ಳಿ ಅಂತ ವಿಲೇಜ್ ಸಿಗುತ್ತೆ. ಆ ವಿಲೇಜಲ್ಲಿ ಮಾಡಿರೋಂಥ ಜಾಗ ಇದು. ಇದು ಲೊಕೇಶನ್ ನಿಮಗೆ 3 ರೋಡ್. ನಾನು ಅವಾಗಲೇ ಹೇಳ್ದಂಗೆ ನೀವು ಬ್ಯಾಂಗ್ಳೂರಿಂದ ಹೊರಟ್ರೆ ನೀವು ಎಲ್ಲಿಂದ ಕೂಡ ಬರ್ಬೋದು. ಯಾಕಂದರೆ ನಾನು ಅವಾಗಲೇ ಹೇಳ್ದಂಗೆ ನೀವು ತುಮಕೂರು ಹೈವೇಲಿ ಬರ್ತೀರಾ, ಬಂದ್ಬಿಟ್ಟು ನೀವು ಸೊಂಡೆಕೊಪ್ಪ ಸರ್ಕಲ್ ಲೆಫ್ಟ್ ತೊಗೊಂಡ್ರೆ ಡೈರೆಕ್ಟ್ ಸೊಂಡೆಕೊಪ್ಪಗೆ ಬರ್ತೀರಾ. ಇಲ್ಲ ನೀವು ಮಾಗಡಿ ರೋಡಲ್ಲಿ ಬರ್ತೀರಾ, ತಾವರೆಕೆರೆ ಸರ್ಕಲ್ ಬಂದು ತಾವರೆಕೆರೆ ಸರ್ಕಲ್ ರೈಟ್ ತೊಗೊಂಡ್ರೆ ಡೈರೆಕ್ಟ್ ನೀವು ಸೊಂಡೆಕೊಪ್ಪಗೆ ಬರ್ತೀರಾ. ಇಲ್ವಾ ನೀವು ಹಾಸನ ಹೈವೇಯಿಂದಲೂ ಕೂಡ ನೀವು ಸೊಂಡೆಕೊಪ್ಪ ರೋಡಿಗೆ ಕನೆಕ್ಟ್ ಆಗ್ತಾ ಬಂದರೆ ನಿಮಗೆ ಅಲ್ಲೂ ಕೂಡ ನಿಮಗೆ ಇದು ಪ್ರೈಮ್ ಲೊಕೇಶನ್. ನಾನು ಅವಾಗಲೇ ಹೇಳ್ದಂಗೆ ಬೋರ್ಮನಹಳ್ಳಿನ ವಿಲೇಜು. ಆಮೇಲೆ ಸರೌಂಡಿಂಗ್ಸ್ ಡೆವಲಪ್ಮೆಂಟ್ಸ್ ಅಂತ ನಾನು ನಿಮಗೆ ಹೇಳಬೇಕು ಅಂದರೆ ನಿಮಗೆ ನಾರಾಯಣ ಕಾಲೇಜ್ ಸಿಗುತ್ತೆ, ನೀವು ಹಾಸನ ಹೈವೇಯಿಂದ ಬರ್ತಾ. ಇಲ್ಲ ನೀವು BDA villa ತುಂಬ ನಿಯರ್ ಇದೆ. ನೀವು ನಾನು ಅವಾಗಲೇ ಹೇಳ್ದಂಗೆ ನೀವು ಒಂದು 10 ನಿಮಿಷಕ್ಕೆಲ್ಲ ನೀವು ನೆಲಮಂಗ್ಲ ರೀಚ್ ಆಗಿಬಿಡ್ತೀರಾ. ನೆಲಮಂಗ್ಲದಲ್ಲಿ ಇವಾಗ ಪ್ರೆಸೆಂಟ್ ನಿಮಗೆ ಏನೇನು ಬೇಕು ಡೆವಲಪ್ಮೆಂಟ್ಸ್, ಯಾಕಂದರೆ ಈ ಬ್ಯಾಂಗ್ಳೂರಲ್ಲಿ ನೀವು ನೆಲಮಂಗ್ಲದಲ್ಲಿ ಎಲ್ಲ ರೀತಿ ಡೆವಲಪ್ಮೆಂಟ್ಸ್ ಕೂಡ ಬರುತ್ತೆ. ಯಾಕಂದರೆ ಸ್ಕೂಲು, ಕಾಲೇಜು, ಮಾರ್ಕೆಟು, APMC yard ಪ್ರತಿಯೊಂದೂ ಕೂಡ ಈಗ ಬ್ಯಾಂಗ್ಳೂರಲ್ಲಿ ನಾವು ಕನ್ಸಿಡರ್ ಅಂತ ತೊಗೊಂಡ್ರೆ 4 ಮೂಲೆಯಲ್ಲಿ ನೆಲಮಂಗ್ಲ ನಿಮಗೆ ಅತಿ ಹೆಚ್ಚು ಬೇಗವಾಗಿ ಡೆವಲಪ್ಮೆಂಟ್ ಆಗ್ತಾ ಇರೋದು. ಯಾಕೆಂದರೆ ನಿಮಗೆ ಬ್ಯಾಂಗ್ಳೂರು ಸಿಟಿಯಿಂದ ತುಂಬ ನಿಯರಾಗಿ ನೀವು ತುಂಬ ವೇಗವಾಗಿ ರೀಚ್ ಆಗೋಂಥ ಪ್ಲೇಸ್ ಅಂದರೆ ನೆಲಮಂಗ್ಲ. ಸೊ ಹಂಗಾಗಿ ಪ್ರೆಸೆಂಟು ನೀವು ನೆಲಮಂಗ್ಲದಲ್ಲಿ ಸೈಟ್ ಪರ್ಚೇಸ್ ಮಾಡ್ಬೋದು. ಇಂದು 2 ಇಯರ್ಸು 3 ಇಯರ್ಸು ಬಿಟ್ಟರೆ ಯಾವುದೇ ಕಾರಣಕ್ಕೂ ನೀವು ನೆಲಮಂಗ್ಲದಲ್ಲಿ ಸೈಟ್ನ ಪರ್ಚೇಸ್ ಮಾಡೋಕ್ಕಾಗಲ್ಲ.